ಚಾರ್ವಿಕ್, ಇಲ್ಲಿ ಔತ್ವ ಇರ್ತಕ್ಕಂಥ ಅಕ್ಷರಗಳನ್ನು ಎರಡು ಸಾಲಲ್ಲಿ ಹರಡಿದ್ದೀನಿ, ಜೋಡಿಸಿದ್ದೀನಿ. ಮಧ್ಯೆ ಖಾಲಿ ಬಿಟ್ಬಿಟ್ಟಿದ್ದೀನಿ, ಎರಡು ಕಡೆ ಖಾಲಿ ಬಿಟ್ಬಿಟ್ಟಿದ್ದೀನಿ. ಈ ಖಾಲಿ ಇರೋ ಜಾಗಕ್ಕೆ ನೀನು ಒಂದು ಅಕ್ಷರ ಹಾಕಿದ್ರೆ ಒಂದು ಪದ ಆಗುತ್ತೆ. ಈ ರೀತಿ ಈ ಕಡೆ ನಾಲ್ಕು, ಈ ಕಡೆ ನಾಲ್ಕು, ಎಂಟು ಅಕ್ಷರ ಇಡಬೇಕು. ಎಂಟು ಪದಗಳಾಗ್ತವೆ. ಇಡ್ತಕ್ಕಂಥ ಅಕ್ಷರಗಳನ್ನು ಇಲ್ಲಿ ಹರಡಿದ್ದೀನಿ. ಈಗ ನಾನು ನಿನಗೆ ಪದ ಹೇಳಲ್ಲ, ನೀನು ಅಲ್ಲಿರೋ ಅಕ್ಷರಗಳನ್ನ ನೋಡ್ಕೊಂಡೆ ಏನು ಪದ ಆಗ್ಬೋದು ಅಂತ ಊಹೆ ಮಾಡಿ ಅಲ್ಲಿಗೆ ಸೂಕ್ತವಾದ ಅಕ್ಷರ ಆರಿಸಿಡಪ್ಪ.
ಗೌರವ, ಸೌರಭ, ಗೌರವ, ನೌಕರ, ಗೌಡತಿ, ಗೌತಮ, ಭೌತಿಕ, ಕೌತುಕ.
ವೆರಿ ಗುಡ್, ತುಂಬಾ ಚೆನ್ನಾಗಿ ಹೇಳಿದೀಯ, ಚೆನ್ನಾಗೂ ಮಾಡಿದೆ, ಚೆನ್ನಾಗೂ ಜೋಡಿಸಿದ್ದೀಯ. ಪದ ಅಕ್ಷರಗಳನ್ನು ಯಾವುದೂ ತಪ್ಪು ಮಾಡ್ದಂತೆ ಪದ ಅರ್ಥಗರ್ಭಿತವಾದ ಪದ ಬರಂಗೆ ಜೋಡಿಸಿದ್ದೀಯ. ಈಗ ಒಂದು ಸಾರಿ ನೀನು ಕೂಡಿಸಿ ಎಲ್ಲವನ್ನು ಹೇಳ್ಬಿಡಪ್ಪ.
ಗೌರವ, ಸೌರಭ, ಗೌರವ, ನೌಕರ, ಗೌಡತಿ, ಗೌತಮ, ಭೌತಿಕ, ಕೌತುಕ.
ವೆರಿ ಗುಡ್, ತುಂಬ ಚೆನ್ನಾಗಿ ಹೇಳಿದ್ದೀಯ. ನಿನ್ನ ಜಾಣತನ ನಾನು ಮೆಚ್ಚಲೇಬೇಕು. ಅದಕ್ಕಾಗಿ ನಿನಗೆ ತ್ರಿಬಲ್ thanks ಕೊಡಲೇಬೇಕು, ಕೊಡ್ತಾಯಿದ್ದೀನಿ. Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರ್ತೇನೆ.
ಹೋಯ್ ಬಾರಪ್ಪ, ಭಗವಂತ ಒಳ್ಳೇದು ಮಾಡಲಿ.